ಗಾಯ್ಸ್, ಇವತ್ತ ವಾದಿರಾಜನ ಶೋ ಬಂದಿದ್ವಿ. ಐತ್ರಿ ಕರ ಬಾಗಲಕೋಟ ಒಳಗೆ ಅದಕ್ಕೆ ಬಂದಿದ್ವಿ. ಇವ್ರು ನಮ್ಮ ಜೊತೆಗಾರರು. ಇವ್ರು ನೋಡಿರ್ತೀರಿ. ಇವ್ರ ಫೋನ್ ಅದಕ್ಕೆ. ಮತ್ ಬೈ, ಎಷ್ಟು ಎಕ್ಸೈಟ್ ಆಗಿ ಶೋಕ?
ಏನ್ ಎಕ್ಸಾಕ್ಟ್ ಮಾರ್ರೆ, ಒಳ ಬಡ ಬಡ ಬಿಟ್ರಿ ಓಕೆ.
ಬಿಟ್ಟು ಸಾಕಂತೀವಿ.
ನಾ ಡಿಜೆ ಬಬ್ಲಾದಿ ಬಬ್ಲು. ನಾ ಡಿಜೆ ಕೆಲಸ ಮಾಡ್ತೇನ್ರಿ. ತಿಂಗಳಿಗೊಮ್ಮೆ ನಾ ಡಿಜೆ ಹಚ್ಚಾವ. ಈ ಜಗತ್ನ್ಯಾಗ ಶ್ರೇಷ್ಠ ಕೆಲಸ ಯಾವ್ದಂತ ಕೇಳಿರಲ್ಲ, ಡಿಜೆ.
ಹಲೋ, ನೋಡ್ರಿ, ನಮ್ಮ ಕಂಡ್ರೆ ಈ ಮಂಗ್ಯಾನ ಮಗ ಭಾಳ ಉರಿರಿ ಇವಂಗ. ಇವ ನನ್ನ ಮಗ ರೀ ಇವ. ಏನೋ ಕಾಮಿಡಿ ಮಾಡ್ತಾನ ಅಂತ ಏನೋ ಬಂದಾನ್ರಿ.
ಅವಂಗ ಏನಪ್ಪಾ ಅಂತಂದ್ರ ನನ್ನ ಸಂಬಂಧ ಮಂದಿ ಬರ್ತಾರ ಅಂತ ಹೇಳಿ ಅವಂಗ ಸೊಕ್ಕ ಬಂದ್ಬಿಟ್ಟದ್ರಿ. ಅದಕ್ಕೆ ನೀವು ಒಂದ್ಸಲ ನನ್ನ ಮಗನ ಸಂಬಂಧ ಬಂದಿರೋ, ನನ್ನ ಸಂಬಂಧ ಬಂದಿರೋ ಅಂತ ಹೇಳಿ ಹೇಳ್ಬೇಕು ನೀವು. ಹೌದಲ್ಲ? ನನ್ನ ಸಂಬಂಧ ಬಂದಿಲ್ಲ, ನನ್ನ ಮಗನ ಸಂಬಂಧ ಬಂದಾರ ಜೋರ್ ಹೋದ್ರಿ. ನನ್ನ ಸಂಬಂಧ ಚಲೋ ಚಲೋ ರೀ, ಎರಡು ಅಷ್ಟ ಹೋದ್ರಿ ನೀವು. ನನಗ್ ಸ್ವಲ್ಪ ಜೋರ್ ಒದರ್ಬೇಕ್ರಿ, ಹೌದಿಲ್ಲ? ನೋಡ್ರಿ, ಅವ ಬರುದು ಸ್ವಲ್ಪ ಲೇಟ್ ಆಗ್ತದ್ರಿ. ಅದಕ್ಕೆ ನಾವು ಓಪನಿಂಗ್ ಆಕ್ಟ್ ಅಂತ ಹೇಳಿ ಅದೇನೋ ಸ್ಪೀಡ್ದಾಗ ಸಾಹಿತ್ಯ ಹೇಳ್ತಾರ್ರಿ. ಸ್ಪೀಡ್ ಒಳಗ ಹಿಂಗ ಕಟ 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 ಅಂತ ಹೇಳಿ ಅದಕ್ಕೇನೋ ರ್ಯಾಪ್ ಅಂತಾರ್ರಿ. ರ್ಯಾಪ್ ಕೇಳಿರೇನ್? ರ್ಯಾಪ್ ಹ್ಞೂನ್ರಿ. ನಮ್ಮ ಈ ಉತ್ತರ ಕರ್ನಾಟಕ ಭಾಷೆ ಒಳಗ ರ್ಯಾಪ್ ಮಾಡ್ಲಿಕ್ಕೆ ಒಂದಿಷ್ಟು ಮಂದಿ ಬಂದಾರ್ರಿ. ಅವ್ರನ್ನ ಕರಿಯೋಣ್ರಿ, ಕರಿಯೋಣ ಒದರ್ರಿ ಜೋರ್ರಿ ಅವನ ಹಂಗನೆ. ಆ ಬರ್ರಿಪ್ಪ ಆ ರ್ಯಾಪರ್. ಹಾ ಒದ್ರಿ ಹೊಡ್ರಿ ಜೋರ್ರಿ, ಚಪ್ಪಾಳೆ ಹೊಡ್ರಿ. ಹಾ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ. ಬಾ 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 ಬಾ, ಯಾಕೆ ಇಟ್ಟಿದ್ರಪ್ಪ ನೀವು ಎಲ್ಲ? ಹಾ ಈಗ ಬೆಳೆದ್ ನಿಂತ ಎಷ್ಟು ದೊಡ್ಡ ಆಗ್ಯಾವ ನೋಡ್ರಿ. ಏನಪ್ಪಾ ನಿನ್ ಹೆಸರು? ಡಿ ರ್ಯಾಪರ್. ಇದೆಂತದ್ರಿ ಹೆಸರು? ಡಿ ರ್ಯಾಪರ್ ಅಂತ. ನಿಮ್ಮ ನಿಮ್ಮ ಅವ್ವ ಅಪ್ಪ ಇಟ್ಟಿದ್ದ ಹೆಸರು ಹೇಳ್ರಿ. ಶ್ರೀಮಾನ್ ಸರ್. ಇವ್ರದು ಪ್ರವೀಣ. ನಿಮ್ದು
ದೇವರಾಜ್.
ದೇವರಾಜ್ರೆ. ಅದಕ್ಕೂ ಡಿ ರ್ಯಾಪರ್ ಅಂತ
ನಾವು ಹುಡುಗಿಯರಿಗೆಲ್ಲ ದೇವ್ ಅಂತ ಹೇಳ್ತೀವಿ ಜಸ್ಟ್.
ನೋಡ್ರಿ.
ಮುಂದೆ ದರ್ಬಾರ ಜಾಗ ನಿಂದು ಅಲ್ಲಿ ನಮ್ದು ದರ್ಬಾರ ಕರ್ನಾಟಕದ. ತಿಂತೀವಿ
ಗಾಡಿ ಇಷ್ಟದಾಗ ಆಯ್ತು ಗಾಡಿ. 100 ರೂಪಾಯಿ ಶರ್ಟ್ ಆದ್ರೆ 1000 ರೂಪಾಯಿ ಜಾಕಿ ಚಡ್ಡಿ. ಸಂಬಂಧಿ ಕೆಳಗೋರಿ ಯಾವತ್ತು ಹಂಗ ಚೋರಿ. ರಪ್ಪಿ ನಾವು ಯುಂಬೆ ಹುಲಿ ಮಾಸ್ಟರ್ ಹೇಳದ ಬಂದ ಕೂಲಿ ಮರಿ ಸಾವ್. ಯಾ One, yeah, yeah. Yeah, ಬೆಂಕಿ ಬೆಂಕಿ ಬಾಗಲಕೋಟೆ ಮಂದಿ, ಬೆಂಕಿ ಬೆಂಕಿ ಬಾಗಲಕೋಟೆ ಮಂದಿ, ಬೆಂಕಿ ಬೆಂಕಿ ಬಾಗಲಕೋಟೆ ಮಂದಿ, ಕಲಬುರಗಿ ನಿಮ್ಮ ಕೂಡು ಸಾಕ್ ಬಂದಿ. ಬೆಂಕಿ ಬೆಂಕಿ ಬಾಗಲಕೋಟೆ ಮಂದಿ, ಬೆಂಕಿ ಬೆಂಕಿ ಬಾಗಲಕೋಟೆ ಮಂದಿ, ಬೆಂಕಿ ಬೆಂಕಿ ಬಾಗಲಕೋಟೆ ಮಂದಿ, ಕಲಬುರಗಿ ನಿಮ್ಮ ಕೂಡು ಸಾಕ್ ಬಂದಿ. ಯಾ.
ಜೈ ಜೈ ಕನ್ನಡ ಕನ್ನಡ. ಜೈ ಕನ್ನಡ ಕನ್ನಡ ಕನ್ನಡ.
ಶರಣರಿ ನೋಡ್ಬರಿ ನಮ್ಮ ಉತ್ತರ ಕರ್ನಾಟಕ, ಹಳ್ಳಿ ಸೊಬಗ ಐತಿ ಗಲ್ಗಲ್ಲ ನಾಟಕ. ಜನಪದ ಹುಟ್ಟಿದಿಲ್ಲ ಹೇಳ್ತೇನೆ ಕೇಳ ಜಾತಕ, ಮಸ್ತೈ ದೋಸ್ತ ನಮ್ಮ ಉತ್ತರ ಕರ್ನಾಟಕ. ಈ ಹಳ್ಳಿ ಸೊಬಗ ಜವಾರಿ ನೋಡಿ ಎಲ್ಲಾನು ಬಾಳ್ಚಂದ್ರಿ ಅಂದ ಚಂದ ಹೆಂಸ ಯಾವ ಸ್ವರ್ಗಕ್ಕೇನು ಕಡಿಮೆ. ಪ್ರೀತಿ ಪ್ರೇಮ ಅಂದ ಬಂದ ಒಂದೈತಿ ಹೆಸೈತಿ ಕೇಳಿ ಕೇಳಿ ನಮ್ಮ ಯುಗ ಇಲ್ಲಿ ಗಿಲಿ ಗಿಲಿ ಪ್ರೀತಿಯಿಂದ ಕರಿತೇವಿ ಕಾಕ ಮಾವ. ದೋಸ್ತಿಗೆ ಜೀವ ಕೊಡೋ ಮಂದಿ ನಾವ, ಎಲ್ಲೋದ್ರು ನಮ್ಮ ಭಾಷೆದಾಗ ಹವ. ನೋಡ್ರಿ ಸ್ವಾಮಿ ಹೀರೋ ನಾವ, ಪ್ರೀತಿಲೆ ಕರಿತೇವಿ ಕಾಕ ಮಾವ. ದೋಸ್ತಿಗೆ ಜೀವ ಕೊಡೋ ಮಂದಿ ನಾವ, ಎಲ್ಲೋದ್ರು ನಮ್ಮ ಭಾಷೆದಾಗ ಹವ. ನೋಡ್ರಿ ಸ್ವಾಮಿ ಹೀರೋ ಅವ. ಕಟ್ಟಿಗೆ ರೊಟ್ಟಿ ಖಾರ ತಿಂಡಿ ಉಳ್ಳಾಗಡ್ಡಿ ಶೇಂಗಾ ಚಟ್ನಿ ತಿಂದು ಬೆಳೆದ ಮಂದಿ ನಾವು ಪಕ್ಕದವರಿಯೇ. ಊರು ಬಿಟ್ಟು ಊರಿಗೋದ್ರು, ನಾಡು ಬಿಟ್ಟು ನಾಡಿಗೋದ್ರು, ಹೆಮ್ಮೆಯಿಂದ ಹೇಳ್ತೀವಿ ನಾವು ಇವ್ರೆ ಬಂದಿಲ್ಲ. ಉತ್ತರ ಕರ್ನಾಟಕ ಜವಾರಿ ನಾಡು ನಮ್ಮ ಉತ್ತರ ಕರ್ನಾಟಕ, ಜನಪದ ಭೂಮಿ ನಮ್ಮ ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಜವಾರಿ ನಾಡು ನಮ್ಮ ಉತ್ತರ ಕರ್ನಾಟಕ, ಜನಪದ ಭೂಮಿ ನಮ್ಮ ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ. ಕುಚು ಕುಚು ಮಾಡುವಾರೆ ಸುಖ.
ಬಂಡಿ ಆ ಬಂಡಿ ಆ ಬಂಡಿ
ನೀ ಇಲ್ಲ ಅಂದ್ರೆ ಹಾಗೆ ನನಗೆ ಕೇಳಿದ್ರು ನಿಮ್ಮಪ್ಪ ನನಗ್ ನೋಡಿ ಅಂತ ಯಾರಿವ ಅಂತ ಬಂದಳ ನಿಮ್ಮ ಸ್ವಲ್ಪ ನನ್ ಕಡೆ ನೋಡು, ನಾನು ನಿನ್ನ ಟ್ರೂ ಲವ್. ಹುಡುಗರಿಗೆಲ್ಲ ಕೊಡ್ತೀನಿ ಜಟಕ, ನಿನ್ನ ನೋಡಿದರು ಮಾಡ್ತಾರ ಗುಟಕ. ಸುಮ್ ಸುಮ್ ಯಾಕೆ ಮಾಡಕತ್ತಿ ಹಕರ, ಹೇಳಿ ಎಷ್ಟು ಮಂದಿಗೆ ಮಾಡಿದಿ ಬಕರ. ನಿನಗ್ ಜ್ವರ ಬಂದ್ರೆ ನಾನೇ ಡಾಕ್ಟರ್, ನಿನ್ ನಾನೇ ಫಸ್ಟ್ ಡಾಕ್ಟರ್. ಶೋ ಕಡಕತಿಯಲ್ಲ ಶೋ ಸ್ಟಾಪರ್, ಒಳ ಕಡಿ ಬಾ ತೋರ್ತೀನಿ ಟ್ರ್ಯಾಕ್ಟರ್. ಏನ್ ಚಂದಳಲೇ ನಿನ್ನ ಸೊಂಡಿ, ನಿನ್ನ ಹಾಟಿಗೆ ಯಾಕೆ ಕೊಂಡಿ, ನೀ ಬಂದ್ರೆ ಕಣ್ಣುಗಳ ತಂಡಿ, ಕುಚ್ಚು ಕುಚ್ಚು ಮಾಡಂಬಾರೆ ಚುಕ್ಕು ಬುಕ್ಕು ಬಂಡಿ
ಬಂಡಿ ಬಂಡಿ ಕುಚ್ಚು ಕುಚ್ಚು ಮಾಡಂಬಾರೆ ಚುಕ್ಕು ಬುಕ್ಕು ಬಂಡಿ.
ದೊಡ್ಡ ಮಂದಿ ರೀ, ದೊಡ್ಡ ಮಂದಿ. ಅವ್ರದ್ದು ಮೈಕ್ ಬ್ಯಾರೆ ಅದ, ನಮಗೆ ಹಿಂಗಿರೋದು ಅವ್ರ ಮೈಕ್. ಬಂದ ಬಂದ ಕಾಕ, ವೇಟ್ ವೇಟ್, ನಿಮ್ ಸಲಕ್ಕೆ ಬಂದ ಓಡಿ ಓಡಿ ಒಳಗಿಂದ. ಏನ್ ಮಾಡ್ಲತ್ತಿದೆ ನಾವು ಪಾಪ ಬಿಟ್ಟು ಓಡ ಬಂದ ಪಟ್ಟ ನಮ್ಗೆ ಕರೆಯೋದು ಗೊತ್ತಿಲ್ಲ ನಾವು. ಕಾಕ ಅಲ್ಲಿ.
ಎಲ್ಲರಿಗೂ ಹಲೋ, thank you ಎಲ್ಲರಿಗೂ ಬಂದಿದ್ದಕ್ಕೆ. ಅಂಡ್ ನಮ್ಮ ರ್ಯಾಪರ್ಸ್ ಅಗದಿ ಮಸ್ತ್ ರ್ಯಾಪ್ ಮಾಡಿದ್ರು. ನಾ ಒಳಗ್ ಕೂತ್ ವೈಬ್ ಮಾಡ್ಲಿತ್ತಿದ್ದೆ. ನಾ ಇಲ್ಲಿ ಎದಕ್ ಬಂದೇನಂದ್ರ ಒಂದು ಭಾಷಣ ಕೊಡ್ಲಿಕ್ಕೆ ಬಂದೇನಿ. ಭಾಷಣ ಕೊಡ್ಲಿಕ್ಕೆ ಬಂದೀನಿ. ಸೀರಿಯಸ್ ಇರ್ಬೇಕಾಗ್ತದೆ ಇಂಥ ಕಾರ್ಯಕ್ರಮದಾಗ.
ಓಕೆ.
ಇಂಥ ದೊಡ್ಡ ಕಾಲೇಜ್ ಆಡಿಟೋರಿಯಂದಾಗ ಮಾಡ್ಲಿತ್ತೀವಿ ಅಂದ್ಕೊಳ್ಳಿ. ಭಾಷಣ ಸ್ಟಾರ್ಟ್ ಮಾಡ್ತೀನಿ. ಅಂಡ್ ಎಲ್ಲರಿಗೂ thank you so much for performing. Thank you, thank you, thank you.
ಧನ್ಯವಾದಗಳು ರೀ ಕಾಕ.
ಏ ಆರಾಮ.
ಆರಾಮ್ರಿ?
ಜವಾರಿ ಸೀನ್ಸ್, ಜವಾರಿ ಸೀನ್ಸ್, ಸಾರಿ ಜವಾರಿ ಸೀನ್ಸ್.
ರವಿವಾರದ BVS auditorium ಅಲ್ಲಿ ನಡೆದಿರತಕ್ಕಂತ ಈ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮಕ್ಕೆ ಬಂದಿರುವಂತ ಪ್ರೇಕ್ಷಕ ಬಾಂಧವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ವೇದಿಕೆಯ ಕೆಳಗೆ ಕುಳಿತಿರತಕ್ಕಂತ ಗಣ್ಯಮಾನ್ಯರು ಬಂದಿಲ್ರಿ, ಸಂಡೇ ಅದ, ಹೆಂಡತಿ ಮಕ್ಕಳು ಕೂಡ ಶಾಪಿಂಗ್ ಹೋಗಿರ್ತಾರ, ಕಾಯಿಪಲ್ಯ ಗೀಪಲ್ಯ ತರ್ಲಿಕ್ಕೆ ಹೋಗಿರ್ತಾರ. I respect their privacy ಅಷ್ಟೇ ರೀ. ಅದೇ ಅಲ್ಲೋ ಎರಡು ಒಬ್ಬೇ ಅದನು ಹಂಗದು ಸರಿ. ವಾದ ಏನೋ ಹೇಳಿದ್ದ, ಅವನಿಗೆಲ್ಲ ಹೈ ಬಿಲ್ಡಪ್ ಕೊಡ್ಬೇಕಂತಂದ್ರೆ NMT ಏನೋ ಸ್ವಲ್ಪ ಏನೋ ಅವನ ಬಗ್ಗೆ ಹೊಗಳ್ಬೇಕು ಹಂಗ ಹಿಂಗ ಅಂದಾನ. ಏನಿಲ್ರಿ, ಈ ಕೂದ್ಲು ಇರ್ಲಾರ್ದವ್ ಪರ್ಫಾರ್ಮ್ ಮಾಡಿದ್ರೆ ಈಗ ದಾಡಿ ಇರ್ಲಾರ್ದವ್ ಬರ್ತಾನ. ಸೊ ಎಲ್ಲಾರು big round of applause, please welcome Vadiraj Benki Babaladi on the stage. ಏ ಬಾರೋ ತಮ್ಮ, ಅಪ್ಪಿ ಬಾರೋ.
ನಮಸ್ಕಾರ ರೀ, ನಮಸ್ಕಾರ.
ಏನಪ್ಪಾ ದಾಡಿ ಇಲ್ಲ ಅಂತಂದೆ.
ಏನಪ್ಪ ಹುಲಿ?
ಇವ್ರು ನೋಡ್ರಿ, ದಾಡಿಗೆ ಹಸಿರು ಕಲರ್ ಮಾಡ್ಸ್ಯಾರ್ರಿ, ನವಿಲ್ಗತೆ ಕಾಣ್ಲಿಕತ್ತಾರ.
ಅವ ದಾಡಿ ಬಣ್ಣ ಹೊಡ್ಯವ, ಹಾಡಾಡ್ಕೊತ ಮಾಡ್ಯಾನ. ನವಿಲೇ ಪಂಚರಂಗಿ ನವಿಲೇ.
ಪಾಪ ನಿಮಗೆ ಬೇಜಾರಾಗಬಾರ್ದು ಅಂತ ಹೇಳಿ ತಲೆ ಕೂದಿಲ್ಲಲ್ಲ.
ಹ್ಞೂ.
ಅವ್ರ ಪಾಪ ಕಟಿಂಗ್ ಮಾಡಿ ಅಲ್ಲೇ ನಿನ್ನೆ ಹೋಗಿವ್ರಿ, ಅಲ್ಲಿ ಅಭಿ ಸಲೂನ್ ಅಂತದಲ್ರಿ. ಅವ್ರು ಬಂದ್ ಕೂಡಲೇ ಇವ್ರು ಕೇಳಿದಾರ, ನೀವ್ ಎದಕ್ ಬಂದ್ರಿ? ನಿಮಗೆಲ್ಲ ಇವತ್ತು ಶೋ ಹೆಂಗ್ ಅನ್ಸಿತ್ರಿ? ಈಗ ಆಯ್ತಾಯ್ತು, ಇವರೆಲ್ಲ ಬಂದಾರಿಲ್ಲಿ. ಈಗ ನಿಮ್ ಎಲ್ಲಾರ ಜೊತೆ ಫೋಟೋ ತಗೋತೀವ್ರಿ ನಾವು. ನೀವು ಎಲ್ಲಾರ ಅದಕ್ಕೆ ಸಹಕರಿಸ್ಬೇಕು. ಮತ್ತ ನಿಮ್ ಜೊತೆ ಒಂದು ಮಸ್ತ್ ಈಗ ಅಂದ್ರೆ ಈ ಕಡೆ ಕ್ಯಾಮ್ರಾ ಇರ್ತೀವ್ರಿ, ಉಯ್ ಅನ್ಬೇಕು ನೀವು. ಬರ್ರಿ ಬರ್ರಿ, ಯಾರು ತೆಗಿಲಿಕ್ ಬರ್ರಿ ಬರ್ರಿ.
ಹೇಳು.
ನಮಸ್ಕಾರ ಎಲ್ಲರಿಗೂ.
ಹಾ.
ನಾವು ಬಾಗಲಕೋಟೆ ಮಂದಿ. ನಮಗೆ ಅಟ್ ಕನ್ನಡ ಬರುದಿಲ್ಲ, ಆದ್ರೂ ನಮ್ಮ ಇವು ದೋಸ್ತರುಗಳು ಎಳ್ಕೊಂಡ್ ಬಂದ್ರಿ ನಮಗ. ಅದು ಇವುದು ಶೋ ನೋಡಿ ಮಜಾ ಬಂತ್ರಿ. ಏನೋ ವಾದಿರಾಜ ಅಂತ ಅವ್ರ ಹೆಸರು, ನನಗೂ ಹೆಸರು ಇವತ್ತ ಗೊತ್ತಾಗಿದ್ದು.
ಓ ಆಯ್ತಾ.
ಮಜಾ ಇತ್ರಿ ಶೋ.
ಹಾ.
ಇವತ್ತ ಫಸ್ಟ್ ಟೈಮ್ ಅವ್ರಿಗೆ ನೋಡಿದ್ರಿ. ಸ್ಟ್ಯಾಂಡ್ ಅಪ್ ಕಾಮಿಡಿನ ಅವ್ರದ್ದು ಇವತ್ತ ನೋಡಿದ್ರಿ.
Thanks.
ಅಗದಿ ಮಜಾ ಬಂತ್ರಿ.
Thanks.
ಸಾಕ್ ಬೈ.
ಹೆಂಗೈತ್ ಬೈ ಶೋ, ಹೆಂಗೈತ್ ಬೈ?
ಬ್ಯಾರೆ ಅರ್ಬಿ ಖತಮ್ ಆಗಿದಾಗ ಬ್ಯಾರೆ ಅರ್ಬಿ.
ಹೌದಾ?
ಮತ್ತೆ ನೋಡಲ್ಲಿ.
ಹೌದು, ಚೆಕ್ ಶರ್ಟ್ ಹಾಕೊಂಡಿದ್ದಾನ.
ಏ ಇಲ್ಲೋ, ವೈಟ್ ಶರ್ಟ್ ಮ್ಯಾಲ್ ಬ್ಲೂ ಇದು ಹಾಕೊಂಡಿದ್ ನಾವ್.
ಅಲ್ಲ ತಡಿ, ಇಲ್ಲೊಂದು ರಿವ್ಯೂ ಕೇಳೋದು, ರಿವ್ಯೂ. ಅದ ಹೆಂಗ್ ಬೈ, ನೀ ಶರ್ಟ್ ಎಲ್ಲ ಚೇಂಜ್ ಮಾಡ್ತಿ? ಹೇಳ ಬೈ, ರಿವ್ಯೂ ಹೇಳ. ಏನೇನ್ ಶೋ ಹೆಂಗ ಅನಸ್ತು?
ನೋಡೇ ಇಲ್ಲ, ಅರ್ಧಕ್ಕೆ ಹೋಗಿನಿ.
ವಿಡಿಯೋ ಮಾಡಿಲ್ ತಡಿ, ಹಾ, ಹೇಳಿ.
The show was really awesome. Met Aditya Bhai in the show.
Bye.
Was really grateful to meet him.
ಹಾ. By, Kannada ಹೇಳು ಬೈ, ಯಾಕ?
ಏ ಬೈ, ಮಸ್ತ್ ಇತ್ತು ಬೈ ಶೋ. ಆದಿತ್ಯ ಅಣ್ಣಗ್ ಬೆಟ್ಟ ಅದೆ, ವಾದಿರಾಜ್ ಅಣ್ಣವ್ರಿಗೆ ಬೆಟ್ಟ ಅದೆ, ಬಿಲಾಲ್ ಕೊಳವಾರೊಂದಿಗೆ ಬೆಟ್ಟ ಅದೆ, ಎಲ್ಲಾರ್ಗು ಬೆಟ್ಟಂಗಿನಿ, ಮಜಾ ಬಂತೆ.
ಹಾ. ಹಾ.
Thank you.
Vlog ಐತಾ? ಹ್ಯಾಲೋ ವಿಲಾಗ್ ಬರ್ರಿ, ಏನೇನ್ ಮಾಡ್ಬೇಕೆಲ್ಲ ಮಾಡ್ರಿ. ಲೈಕ್, ಶೇರ್, ಸಬ್. ಏನ್ ಬೈ ಚಾನಲ್ ಹೆಸರು?
ಅನಾದಿ ಕನ್ನಡಿಗ, ಅನಾದಿ ಕನ್ನಡಿಗ.
ಹಾ ರೀ, ಅನಾದಿ ಕನ್ನಡಿಗ. ಹೊಡ್ರಿ ಸಬ್ಸ್ಕ್ರೈಬ್ ಹೊಡಿ ಮಟ್ಟ ಇಲ್ಲೇ ನಿಂತು ಹೊಡ್ರಿ, ಹೊಡ್ರಿ, ಹೊಡ್ರಿ. Thank you.
Chicken ಹೋಗೈತಿ. By, ಅದು ಹಲೋ ವ್ಲಾಗ್ ಸಬ್ಸ್ಕ್ರೈಬ್ ಮಾಡ್ಬಿಡ್ರಿ. ಏನ್ ಬೈ ಹೆಸರು ನಿಮ್ದು? ಹಾ, ಕನ್ನಡಿಗ ರೀ, ಮಾಡ್ರಿ ಸಬ್ಸ್ಕ್ರೈಬ್. Thank you by ಬಂದಿದ್ದಕ್ಕೆ. ಬರ್ರಿ.
ಆಗಿಲ್ಲ ವಿಡಿಯೋ.
ಆಗಿಲ್ಲ.
ನಮ್ ಕಡೆ ಆಗೈತು.
ಹಾಯ್, ಎಲ್ರಿಗೂ ನಮಸ್ಕಾರ. ಅನಾದಿ ಕನ್ನಡಿಗ ಯೂಟ್ಯೂಬ್ ಚಾನಲ್ಗ ಸಬ್ಸ್ಕ್ರೈಬ್ ಮಾಡ್ರಿ. ಇವ್ರ ಚಾನಲ್ ಇಲ್ಲ ನೋಡಿ, ಇವ್ರ ಚಾನಲ್ ಹಂಗ ಇವ್ರ ಚಾನಲ್ಗ ಬಹಳಷ್ಟು ಪ್ರೀತಿ ಕೊಡ್ರಿ. ಲೈಕ್, ಕಮೆಂಟ್, ಶೇರ್ ಮಾಡ್ರಿ. ವಿಡಿಯೋ ಹೆಂಗ ಅನ್ಸುತ್ತೆ ಅಂತ ಹೇಳ್ರಿ. ಗಂಟೆ ಹೊಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ ಬೈ. ಬಾಗಲಕೋಟೆ ಮಂದಿ ಯಾರು ಮಿಸ್ ಮಾಡ್ಕೊಂಡ್ರಿ ನೀವು ಕಾನ್ಸರ್ಟ್ ಎಲ್ಲ ಈ ವ್ಲಾಗ್ದಾಗ ನಿಮ್ಗೆ ನೋಡಕ್ ಸಿಗ್ತದ. ಎಲ್ಲ ಮಸ್ತ್ ಮಜಾ ಮಾಡ್ರಿ ನೋಡ್ರಿ.
ಕೋಟಿ ಒಳಗ್ ಕೋಟಿ.